ಅನಾದಿ ಕಾಲದಿಂದಲೂ ಉಪಕಸುಬಾಗಿ ಬಂದಿದ್ದ ಕೋಳಿ ಸಾಕಾಣಿಕೆ ಇಂದು ಒಂದು ಸ್ವತಂತ್ರ ಉದ್ದಿಮೆಯಾಗಿ ಬೆಳೆದು ನಿಂತಿದೆ. ಈ ಹಿಂದೆ ದೇಶೀಯ ಕೋಳಿಗಳಿಂದ ಮೊಟ್ಟೆ ಮತ್ತು ಮಾಂಸ ಉತ್ಪಾದಿಸಲಾಗುತ್ತಿತ್ತು. ತದನಂತರ ಬಳಕೆಗೆ ಬಂದ ಕ್ರಾಸ್ ಬ್ರೀಡ್ ತಳಿಗಳು, ಉತ್ತಮ ನಿರ್ವಹಣಾ ವಿಧಾನಗಳು ಹಾಗೂ ಮಾರಾಟ ಸೌಕರ್ಯದಿಂದಾಗಿ ಈ ಉದ್ಯಮ ದಿನೇ ದಿನೇ ಅಭಿವೃದ್ಧಿಗೊಳ್ಳುತ್ತಿದೆ. ಉತ್ತಮ ಜಾತಿಯ ಕೋಳಿಗಳಿಂದ ಅಧಿಕ ಮೊಟ್ಟೆ ಮತ್ತು ಮಾಂಸ ಉತ್ಪಾದಿಸಲಾಗುತ್ತಿದೆ. ಕೃಷಿ ಭೂಮಿ ಇದ್ದವರೇ ಕೋಳಿ ಸಾಕಾಣಿಕೆ ಮಾಡಬೇಕೆಂದೇನೂ ಇಲ್ಲ. ಕೋಳಿ ಸಾಕಾಣಿಕೆ ಎಲ್ಲ ವರ್ಗದ ರೈತರು ಕೈಗೊಳ್ಳಬಹುದಾದ ಉದ್ಯಮ. ಭೂಮಿ ಇಲ್ಲದವರಿಗೂ ಕೋಳಿ ಸಾಕಾಣಿಕೆ ಲಾಭದಾಯಕ. ಕಡಿಮೆ ಖರ್ಚಿನಲ್ಲಿ ಮತ್ತು ಸುಲಭವಾಗಿ ಕೈಗೊಳ್ಳಬಹುದಾದ ಈ ಕೋಳಿ ಸಾಕಾಣಿಕೆಯ ತಾಂತ್ರಿಕತೆಗಳ ಬಗ್ಗೆ ತಜ್ಞರಾದ ಡಾಕ್ಟರ್ ಟಿ ಎನ್ ಕೃಷ್ಣಮೂರ್ತಿಯವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಕುಕ್ಕುಟಶಾಸ್ತ್ರ ವಿಭಾಗ ನಮಗೆಲ್ಲ ನಿಮಗೆಲ್ಲ ತಿಳಿದಿರೋ ಹಾಗೆ ಮೊದಲಿಂದಲೂ ರೈತ ಸಮುದಾಯಕ್ಕೆ ಕೋಳಿ ಸಾಕಾಣಿಕೆಯಲ್ಲಿ ತೊಡಗಿಕೊಂಡು ಕೊಂಡಿರುವಂಥ ರೈತರಿಗೆ ಒಂದು ಮೊಟ್ಟೆ ಉತ್ಪಾದನೆ ಆಗಿರ್ಬೋದು, ಮಾಂಸ ಉತ್ಪಾದನೆ ಆಗಿರ್ಬೋದು, ಅಥವಾ ಸಣ್ಣ ಪ್ರಮಾಣದಲ್ಲಿ ಒಂದು ನಾಟಿ ಕೋಳಿ ಸಾಕಾಣಿಕೆ ಇರ್ಬೋದು. ಈ ಎಲ್ಲ ಇದರಲ್ಲೂ ರೈತರಿಗೆ ತನ್ನದೇ ಆದಂತಹ ಒಂದು ವೈಜ್ಞಾನಿಕ ಮಾಹಿತಿಯನ್ನು ತರಬೇತಿ ಮುಖಾಂತರ ರೈತರಿಗೆ ಮೊದಲಿಂದನೂ ಕೊಡ್ ಕೊಡ್ತಾ ಬರ್ತಾ ಇದ್ದೀವಿ ಈ ಡಿಪಾರ್ಟ್ಮೆಂಟ್ ಮುಖಾಂತರ.
ಕೋಳಿಗಳಲ್ಲಿ ಮಾಂಸ ಕೋಳಿ ಮತ್ತು ಮೊಟ್ಟೆ ಕೋಳಿಗಳೆಂದು ವಿಂಗಡಿಸಲಾಗುತ್ತದೆ. ಕೆಲವರು ಮಾಂಸಕ್ಕಾಗಿ ಸಾಕುತ್ತಾರೆ, ಇನ್ನು ಕೆಲವರು ಮೊಟ್ಟೆ ಮತ್ತು ಮಾಂಸಕ್ಕಾಗಿ ಕೋಳಿಗಳನ್ನು ಸಾಕುತ್ತಾರೆ. ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಪಶುವೈದ್ಯಕೀಯ ಮಹಾವಿದ್ಯಾಲಯದ ತಜ್ಞರು ಸಣ್ಣ ರೈತರಿಗೆ ಮತ್ತು ಅತಿ ಸಣ್ಣ ರೈತರಿಗೆಂದೇ ಅಭಿವೃದ್ಧಿಪಡಿಸಿರುವ ಕೋಳಿ ತಳಿ ಗಿರಿರಾಜ.
ಇದನ್ನು ಕೋಳಿ ಸಾಕಾಣಿಕೆದಾರರು ತಮ್ಮ ಹಿತ್ತಲಿನಲ್ಲಿ ಸಾಕಿಕೊಳ್ಳಬಹುದಾಗಿದ್ದು, ಈ ತಳಿಯು ಮಾಂಸ ಮತ್ತು ಮೊಟ್ಟೆ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಈ ತಳಿಯ ಗುಣಲಕ್ಷಣಗಳ ಬಗ್ಗೆ ತಜ್ಞರು ವಿವರಿಸಿದ್ದು ಹೀಗೆ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಆಲ್ಮೋಸ್ಟ್ ಮೂವತ್ತೈದು ವರ್ಷಗಳ ಹಿಂದೆ ನಾವು ರೈತ ಸಮುದಾಯಕ್ಕೆ, ಅದರಲ್ಲೂ ಸಣ್ಣ ರೈತರು, ಅತಿ ಸಣ್ಣ ರೈತರಿಗೆ ಒಂದು ಹಿತ್ತಲ ಹಿತ್ತಲಲ್ಲಿ ಸಣ್ಣ ಪ್ರಮಾಣದಲ್ಲಿ ಕೋಳಿ ಸಾಕಾಣಿಕೆ ಮಾಡಲು ನಾವು ರೈತರಿಗಾಗಿ ಹಿತ್ತಲಿಗೋಸ್ಕರನೇ ಗಿರಿರಾಜ ಕೋಳಿ ತಳಿಯನ್ನು ನಾ ಅಭಿವೃದ್ಧಿ ಅಭಿವೃದ್ಧಿಪಡಿಸಿದ್ವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಅದು ಎಲ್ಲರ ಮನೆ ಮಾತಾಯಿತು. ಸುಮಾರು ಮೂವತ್ತೈದು ವರ್ಷಗಳ ಹಿಂದೆ ಬಿಡುಗಡೆ ಮಾಡಿದಂತಹ ತಳಿ ನಮ್ಮ ದೇಶದಲ್ಲೇ ದೇಶದಲ್ಲೇ ಅಲ್ಲ, ಹೊರದೇಶಗಳಲ್ಲೂ ಶ್ರೀಲಂಕಾ, ಬಾಂಗ್ಲಾದೇಶ್ ಎಲ್ಲ ನಮ್ಮ ಏನು ಪೆರಿಫೆರಲ್ ಕಂಟ್ರೀಸ್ ಇದೆ ಎಲ್ಲ ಇದರಲ್ಲೂ ತುಂಬ ಪ್ರಸಿದ್ಧಿ ಆಯಿತು. ಗಿರಿರಾಜ ಕೋಳಿ ತಳಿಯ ಗುಣಲಕ್ಷಣ ಯಾಕದು ಹೆಚ್ಚು ಪ್ರಸಿದ್ಧಿ ಆಯಿತು ಅಂದರೆ, ಅದು ನಾಟಿ ಕೋಳಿ ಥರನೇ ಎಲ್ಲ ಹೊಂದ್ಕೊಂಡ್ಬಿಡ್ತು ಬೇಗ. ಸೊ ತನ್ನ ಆಹಾರ ತಾನೇ ಹುಡ್ಕೊಳ್ತಾ ಇತ್ತು. ನಾಟಿ ಕೋಳಿಗಿರೋ ಅಂಥ ಒಂದು ಏನು ಬ್ಯೂಟಿಫುಲ್ ಪ್ಲೂಮೇಜ್ ಅಂತೀವಿ ನಾವು, ಕಲರ್ ಅಂತೀವಿ ಫೆದರ್ಸ್ದು, ಅದು ಗಿರಿರಾಜ ಕೋಳಿಗಳಿಗೆ ಇರ್ತಿತ್ತು. ಮತ್ತು ಯಾವುದೇ ರೋಗಗಳು ಬರ್ತಿರ್ಲಿಲ್ಲ. ನಮ್ಮ ನಾಟಿ ಕೋಳಿಗೆ ಏನು ಕೊಕ್ಕರೆ ರೋಗ ಬರ್ತಿತ್ತಲ್ಲ, ಅದೊಂದೇ ರೋಗ ನಮ್ಮ ಗಿರಿರಾಜ ಕೋಳಿಗೂ ಬರ್ತಾಯಿತ್ತು. ಮತ್ತು ಇದಲ್ದಲೇ ನಾಟಿ ಕೋಳಿಗಿನ್ನ ನಾಟಿ ಕೋಳಿಗಳಿಗಿಂತ ಹೆಚ್ಚಾಗಿ ಮೊಟ್ಟೆ ಉತ್ಪಾದನೆ ಮಾಡ್ತಾಯಿತ್ತು. ಈಗ ನಮ್ಮ ನಮ್ಮ ದೇಶಿ ತಳಿಗಳು ನಾಟಿ ಕೋಳಿ ನಮ್ಮ ರಾಜ್ಯದನೇ ಗಾಗಸ್ಸು ವರ್ಷಕ್ಕೆ ನಲವತ್ತೈದರಿಂದ ಐವತ್ತು ಮೊಟ್ಟೆ ಕೊಡ್ತಿತ್ತು. ಅದೇ ಸ್ಥಳದಲ್ಲಿ ಸಾಕಿದಂತಹ ಗಿರಿರಾಜ ಕೋಳಿ ನೂರ ನಲವತ್ತರಿಂದ ನೂರ ಐವತ್ತು ಮೊಟ್ಟೆ ಕೊಡ್ತಾಯಿತ್ತು. ಮತ್ತು ನಮ್ಮ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ನಾಟಿ ಕೋಳಿಗಳು ಆಲ್ಮೋಸ್ಟ್ ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ಬರ್ತದೆ. ಆದರೆ ನಮ್ಮ ಗಿರಿರಾಜ ಕೋಳಿ ತಳಿಗಳು ನಮಗೆ ಹುಂಜ ಬಂದ್ಬಿಟ್ಟು ಮೂರುವರೆಯಿಂದ ನಾಲ್ಕು ಕೆ ಜಿ ಬರ್ತದೆ. ಮತ್ತು ಹೆಂಟೆ ಹೆಣ್ಕೋಳಿ ಬಂದ್ಬಿಟ್ಟು ಮೂರರಿಂದ ಮೂರುವರೆ ಕೆ ಜಿ ಬರ್ತಾಯಿತ್ತು. ಸೊ ಹಂಗಾಗಿ ಇದು ದೇಹ ತೂಕದಲ್ಲೂ ಹೆಚ್ಚು ಬರ್ತಾಯಿತ್ತು ಮಾಂಸ ಉತ್ಪಾದನೆ, ಮತ್ತು ಮೊಟ್ಟೆಲೂ ಒಳ್ಳೆ ಸೈಜು ಬರ್ತಾಯಿತ್ತು. ನಮಗೆ ನಾಟಿ ಕೋಳಿಗಳು ನಲವತ್ತೆರಡರಿಂದ ನಲವತ್ತೈದು ಗ್ರಾಮ್ ಬಂದರೆ ನಮ್ಮ ಗಿರಿರಾಜ ಎಲ್ಲ ಐವತ್ತೈದು ಗ್ರಾಮ್ ಬರ್ತಾಯಿತ್ತು. ಸೊ ಹಂಗಾಗಿ ಇದೆಲ್ಲ ಒಂದು ಗುಣಲಕ್ಷಣಗಳಿಂದ ಅತ್ಯಂತ ಪ್ರಸಿದ್ಧಿ ಆಯಿತು, ಎಲ್ಲರ ಮನೆ ಮಾತು ಮನೆ ಮಾತಾಯಿತು ಗಿರಿರಾಜ ಕೋಳಿ. ಸೊ ಇದು ಒಂದು ಮೇಜರ್ ಬ್ರೇಕ್ ಥ್ರೂ ಅಂತ ಹೇಳ್ಬೋದು ನಾವು ನಮ್ಮ ದೇಶದಲ್ಲಿ. ಮೊಟ್ಟ ಮೊದಲಿಗೆ ನಮ್ಮ ಕುಕ್ಕುಟಶಾಸ್ತ್ರ ವಿಭಾಗದಂಥ ವಿಭಾಗದಲ್ಲಿ ಇದು ತಳಿ ಬಿಡುಗಡೆ ಬಿಡುಗಡೆ ಆಯಿತು.
ರೈತರ ಬೇಡಿಕೆಗೆ ಅನುಗುಣವಾಗಿ ಹೆಚ್ಚು ಮೊಟ್ಟೆಯನ್ನು ಉತ್ಪಾದಿಸುವ ಸ್ವರ್ಣಧಾರಾ ಕೋಳಿ ತಳಿಯನ್ನು ಪಶುವೈದ್ಯಕೀಯ ಮಹಾವಿದ್ಯಾಲಯದ ತಜ್ಞರು ಅಭಿವೃದ್ಧಿಪಡಿಸಿ ಬಿಡುಗಡೆ ಮಾಡಿದ್ದು, ಈ ತಳಿಯ ವಿಶೇಷತೆಯ ಬಗ್ಗೆ ಹಾಗೂ ದೇಸಿ ತಳಿಯಾದ ಗಾಗಸ್ ಕೋಳಿಯ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ತದನಂತರ ನಮ್ಮದೇ ಕುಕ್ಕುಟಶಾಸ್ತ್ರ ವಿಭಾಗದಲ್ಲಿ ಇನ್ನೊಂದು ತಳಿನ ನಾವು ಅಭಿವೃದ್ಧಿಪಡಿಸ್ತಾ ಬಂದ್ವಿ. ಏನಾಯಿತು ಅಂದರೆ, ಸ್ವಲ್ಪ ವರ್ಷಗಳಾದ ಮೇಲೆ ನಮಗೆ ರೈತರಿಂದ ಒಂದು ಸಣ್ಣ ಬೇಡಿಕೆ ಶುರು ಆಯಿತು. ಸರ್, ನಿಮ್ಮದು ಗಿರಿರಾಜ ಕೋಳಿ ಎಲ್ಲದರಲ್ಲೂ ಸರಿ ಒಳ್ಳೆ ಮಾಂಸ ಬರುತ್ತೆ, ಒಳ್ಳೆ ಮೊಟ್ಟೆ ಬರುತ್ತೆ, ಆದರೆ ಅದು ಜಾಸ್ತಿ ನಾಯಿಗಳಿಗೆ ಸಿಕ್ಬಿಡುತ್ತೆ, ಮತ್ತು ವೆಹಿಕಲ್ಗೆ, ಸೈಕಲ್ಗಳಿಗೆ ಸಿಕ್ಬಿಡುತ್ತೆ, ಬಸ್ಸಿಗೆ, ಲಾರಿಗೆ ಎಲ್ಲ ಬೇಗ ಸಿಗುತ್ತೆ ಸರ್, ಅದು ಸ್ವಲ್ಪ ಪ್ರಿಡೇಟರ್ಸ್ದು ಪ್ರಾಬ್ಲಮ್ ಇದೆ ಅದು. ನಾವು ಹೇಳಿದ್ವಿ ನೋಡಿ, ಅದು ದೇಹದ ತೂಕ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅದು ಸಮಸ್ಯೆ ಇದೆ. ಸೊ ಅದನ್ನು ನಾವು ಯಾವ ರೀತಿ ಹೋಗಲಾಡಿಸ್ಬೇಕು ಅಂತ ಹೇಳಿ ಮತ್ತೆ ನಾವು ಒಂದು ತಳಿನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಮುಂದಾದಾಗ ದೇಹದ ತೂಕನ ಕಡಿಮೆ ಮಾಡೋದಕ್ಕೆ ನಾವು ಹೆಚ್ಚು ಒಲವು ಒತ್ತು ಕೊಟ್ವಿ. ಸೊ ಹಾಗಾಗಿ ಗಿರಿರಾಜ ಕೋಳಿಲಿ ಮೂರುವರೆಯಿಂದ ನಾಲ್ಕು ಕೆ ಜಿ ಬರೋದನ್ನ ನಾವು ಮೂರರಿಂದ ಮೂರುವರೆ ಮಾಡಿದ್ವಿ, ಆಲ್ಮೋಸ್ಟ್ ಒಂದು ಕೆ ಜಿ ಕಡಿಮೆ ಮಾಡಿದ್ವಿ. ಮತ್ತು ಒಂದು ಕೆ ಜಿ ಮಾಂಸನ ಕಡಿಮೆ ಮಾಡಿದ್ವಲ್ಲ, ಅದನ್ನು ಯಾವ ರೀತಿ ನಾವು ರೈತರಿಗೆ ಹಿಂದಿರುಗಿಸ್ಬೇಕು? ಸೊ ಮೊಟ್ಟೆ ಉತ್ಪಾದನೆ ಜಾಸ್ತಿ ಮಾಡಿದ್ವಿ. ಈಗ ಗಿರಿರಾಜ ಕೋಳಿಲಿ ನೂರ ನಲ್ವತ್ತು ಮೊಟ್ಟೆ ಕೊಡ್ತಿತ್ತು. ಸೊ ಆದರೆ ಮಾಂಸ ಮೂರುವರೆಯಿಂದ ನಾಲ್ಕು ಕೆ ಜಿ ಇತ್ತು. ಈ ಒಂದು ಹೊಸ ತಳಿ ನಾವೇನು ಬಿಡುಗಡೆ ಮಾಡಿದ್ವಲ್ಲ, ಅದಕ್ಕೆ ನಾವು ಸ್ವರ್ಣಧಾರ ಅಂತ ಹೆಸರಿಟ್ಬಿಟ್ಟು ಅದರಲ್ಲಿ ಒಂದು ಕೆ ಜಿ ತೂಕ ಕಡಿಮೆ ಮಾಡಿದ್ವಿ. ಅಂದರೆ ಎರಡೂವರೆಯಿಂದ ಮೂರು ಕೆ ಜಿ ಹುಂಜ ಬರ್ತದೆ, ಮತ್ತು ಎರಡರಿಂದ ಎರಡು ಮುಕ್ಕಾಲು ಕೆ ಜಿ ಎಂಟೆ ಬರ್ತದೆ. ಸೊ ಒಂದು ಕೆ ಜಿ ನಾವು ಮಾಂಸನ ಕಡಿಮೆ ಮಾಡಿದ್ವಲ್ಲ, ಅದನ್ನು ಸರಿದೂಗಿಸಲು ನಲ್ವತ್ತು ಮೊಟ್ಟೆ ಹೆಚ್ಚಿಗೆ ಕೊಡುವಂಥ ಕೋಳಿಗಳನ್ನು ಅಭಿವೃದ್ಧಿಪಡಿಸಿದ್ವಿ. ಸೊ ಗಿರಿರಾಜ ನೂರು ನೂರ ನಲ್ವತ್ತು ಮೊಟ್ಟೆ ಕೊಡುತ್ತೆ, ನಮ್ಮ ಸ್ವರ್ಣಧಾರ ನೂರ ಎಂಬತ್ತರಿಂದ ನೂರ ತೊಂಬತ್ತು ಮೊಟ್ಟೆವರೆಗೂ ಕೊಡ್ತದೆ. ಸೊ ಹೆಚ್ಚು ಮಾಂಸ ಮತ್ತು ಹೆಚ್ಚು ಸಾಧಾರಣವಾದ ಮೊಟ್ಟೆ ಸಾಕು ಅಂತ ಅಂದರೆ ಗಿರಿರಾಜ ಕೋಳಿ ಸಾಕೊಳ್ಬೋದು. ಇಲ್ಲ ಸರ್ ನಮಗೆ ಜಾಸ್ತಿ ಮೊಟ್ಟೆ ಬೇಕು ಅಂತ ಅಂದರೆ ನಾವೇ ಅಭಿವೃದ್ಧಿಪಡಿಸಿದಿರೋಂಥ ಸ್ವರ್ಣಧಾರ ಕೋಳಿಗಳನ್ನು ಆಯ್ಕೆ ಮಾಡ್ಕೊಳ್ಬೋದು. ಸೊ ಈ ಎರಡು ತಳಿಗಳ ಮಾತೃ ಕೋಳಿಗಳು ನಮ್ಮಲ್ಲಿ ಮಾತ್ರನೇ ಇರೋದು. ನಾನು ಇದು ಇದ್ರ ಈ ಈಗ ಏನು ಒಂದು ನಿಮಗೆ ಅತಿಯಾದ ಒಂದು ಮುಖ್ಯವಾದ ಅಂಶ ಅಂದರೆ, ನಮ್ಮ ಮಾತೃ ಕೋಳಿ ತಳಿಗಳು ಗಿರಿರಾಜ ಮತ್ತು ಸ್ವರ್ಣಧಾರ ನಮ್ಮ ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮತ್ತು ಕ ನಮ್ಮ ಕುಕ್ಕುಟಶಾಸ್ತ್ರ ವಿಭಾಗದಲ್ಲಿ ಮಾತ್ರನೇ ಇರೋದು. ಕುಕ್ಕುಟಶಾಸ್ತ್ರ ವಿಭಾಗದಲ್ಲಿ ಬಿಟ್ಟರೆ ಬೇರೆಲ್ಲೂ ನಿಮಗೆ ಮಾತೃಕೋಳಿಗಳು ಸಿಗೋಲ್ಲ. ನಾವು ಅಷ್ಟೇ, ನಾವು ಮತ್ತು ನಮ್ಮ ಏನು ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಇದೆಯಲ್ಲ, ಅವ್ರಿಗೆ ಮಾತ್ರ ನಾವು ಪೇರೆಂಟ್ಸ್ ಸ್ಟಾಕ್ಸ್ ಕೊಡ್ತೀವಿ. ಮತ್ತು ನಾವು ಯಾವುದೇ ರೈತರಿಗೂ ನಾವು ಪೇರೆಂಟ್ಸ್ ಸ್ಟಾಕ್ಸ್ ಆಗಲಿ ಅಥವಾ ಯಾವುದೇ ಎನ್ ಜಿ ಒ ಸಂಸ್ಥೆಗಳಿಗಾಗಲಿ ಅಥವಾ ಯಾರೇ ಒಂದು ಕಮರ್ಷಿಯಲ್ ಮಾಡ್ತೀವಿ ಅಂದ್ರೂ ನಾವು ಕೊಡೋದಿಲ್ಲ. ಯಾಕಂದರೆ ಅದರಿಂದ ಬಂದಂತಹ ಪೇರೆಂಟ್ಸಿಂದ ಬಂದಂತಹ ಕೋಳಿ ಮರಿಗಳನ್ನು ಮಾತ್ರ ನಾವು ಕೊಡ್ತೀವಿ. ಯಾಕಂದರೆ ನಾವು ಮೊಟ್ಟೆ ಉತ್ಪಾದನೆ ಮತ್ತು ಮಾಂಸ ಉತ್ಪಾದನೆ ಅದೇ ರೀತಿಲಿ ನೋಡ್ಕೊಳ್ತಾ ಹೋಗ್ತಾ ಇರ್ತೀವಿ. ಸೊ ಹಾಗಾಗಿ ನಿಮ್ಗೆ ಯಾರಾದರೂ ನಾವು ಗಿರಿರಾಜ ಮತ್ತು ಸ್ವರ್ಣಧಾರ ತಳಿಗಳನ್ನು ಮಾತೃ ಕೋಳಿಗಳನ್ನ ಪೇರೆಂಟ್ಸ್ನ ಕೊಡ್ತೀವಿ ಅಂತಂದರೆ ದಯವಿಟ್ಟು ನಂಬಕ್ಕೆ ಹೋಗಬೇಡಿ, ನಮ್ಮಲ್ಲಿ ಮಾತ್ರನೇ ಅದು ಸಿಗುವಂಥದ್ದು. ಅದು ಅತಿ ಮುಖ್ಯವಾದ ಒಂದು ಅಂಶ. ಇನ್ನೊಂದು ನಮ್ಮ ರಾಜ್ಯದ ಹೆಮ್ಮೆ ತಳಿ ಅಂತ ಹೇಳ್ಬೋದು ಗಾಗಸ್ ಅಂತ ಹೇಳಿ. ಈಗ ನಮಗೆ ನಮ್ಮ ದೇಶದಲ್ಲಿ ಸುಮಾರು ಹತ್ತೊಂಬತ್ತು ದೇಶಿ ತಳಿಗಳಿದೆ. ಈಗ ನಮಗೆ ಹಸು ಸಾಕಾಣಿಕೆಯಲ್ಲಿ ಅಥವಾ ಏನು ಹೇಳ್ತೀವಿ ನಾವು ಹಳ್ಳಿಕಾರು, ಅಮೃತ್ ಮಹಲ್, ಅದೇ ರೀತಿ ನಮ್ಮ ಕೋಳಿಗಳನ್ನು ದೇಶಿ ತಳಿಗಳಿದ್ದಾವೆ. ಆಲ್ಮೋಸ್ಟ್ ಹತ್ತೊಂಬತ್ತು ತಳಿಗಳಿದ್ದಾವೆ. ಅದರಲ್ಲಿ ಅಸೀಲ್ ಆಗ್ಬೋದು, ಗಾಗಸ್ ಆಗ್ಬೋದು, ಕಡಕ್ನಾಥ್ ಆಗ್ಬೋದು, ಇವೆಲ್ಲ ಒಂದೊಂದು ರೀಜನ್ಗೆ ಒಂದೊಂದು ರಾಜ್ಯಕ್ಕೆ ಅವುಗಳ ಹೋಮ್ ಟ್ರ್ಯಾಕ್ಟ್ ಇದೆ. ಅದರಲ್ಲಿ ನಮ್ಮ ರಾಜ್ಯದ ಹೆಮ್ಮೆಯ ತಳಿ ಅಂತ ಅಂದರೆ ಗಾಗಸ್. ಈ ಗಾಗಸ್ ತಳಿದು ಏನು ಅತ್ಯಂತ ಮುಖ್ಯವಾದ ಅಂಶ, ಇದು ಅತ್ಯಂತ ಮಾತೃ ಅಂದರೆ ಪೇರೆಂಟ್ ಇನ್ಸ್ಟಿಂಕ್ಟ್ ಇನ್ಸ್ಟಿಂಕ್ಟ್ ತುಂಬ ಚೆನ್ನಾಗಿದೆ. ತನ್ನ ಮರಿಗಳನ್ನು ಕಾಪಾಡುವಲ್ಲಿ ಇದು ಇದು ಭಾಳ ಮುಖ್ಯವಾದ ತಳಿ. ನಮ್ಮ ಎಲ್ಲ ದೇಶಿ ತಳಿಗಳಲ್ಲೂ ಮಾತೃತ್ವ ತುಂಬ ಚೆನ್ನಾಗಿದೆ. ಅದರಲ್ಲಿ ಕಂಪೇರ್ ಮಾಡಿಕೊಂಡಾಗ ನಮ್ಮ ಗಾಗಸ್ಸು ಒಂದು ಕೈ ಮೇಲು. ಸೊ ತನ್ನ ಮರಿಗಳನ್ನು ಆಲ್ಮೋಸ್ಟ್ ಏಳರಿಂದ ಎಂಟು ವಾರ ಸಾಕುತ್ತೆ, ಕಾವು ಕೊಡುತ್ತೆ. ಮರಿಗಳಿಗೆ ಹೆಂಗೆ ಆಹಾರವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಆಹಾರ ಹುಡುಕ್ಬೇಕು, ಅದನ್ನೆಲ್ಲ ಕಲಿಸ್ಕೊಡುತ್ತೆ. ಆ ತಳಿನೂ ನಾವು ಇಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ. ಸೊ ಅದರದ್ದು ಪೇರೆಂಟ್ಸ್ ಮಾತೃ ಕೋಳಿಗಳನ್ನು ನಾವು ಇಲ್ಲಿ ಇಟ್ಟಿದ್ದೀವಿ. ಸೊ ಗಿರ್ರಾಜ ಗಿರ್ರಾಜ ಮತ್ತು ಸ್ವರ್ಣಧಾರ ಒಂದು ಬ್ಯಾಕ್ಯಾರ್ಡ್ಗೆ ಏನು ಅಭಿವೃದ್ಧಿಪಡಿಸಿದ್ದೀವಿ. ಮತ್ತು ನಮ್ಮ ರಾಜ್ಯದ ಹೆಮ್ಮೆಯ ತಳಿ ಗಾಗಸ್ನ ನಾವು ಮಾತೃಕೋಳಿಗಳನ್ನು ಇಲ್ಲಿ ಸಂರಕ್ಷಣೆ ಮಾಡಿ ಮತ್ತು ಅದರದ್ದು ನಾವು ಕಮರ್ಷಿಯಲ್ ಡೇ ಓಲ್ಡ್ ಚಿಕ್ಸ್ ಅಥವಾ ದಿನದ ಮರಿಯನ್ನು ನಾವು ರೈತರಿಗೆ ಕೊಡ್ತೀವಿ.
ಹೆಬ್ಬಾಳದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಕೋಳಿ ಮರಿ ಉತ್ಪಾದನಾ ಕೇಂದ್ರದಲ್ಲಿ ಮೊಟ್ಟೆಗಳನ್ನು ಮರಿ ಮಾಡುವ ವಿಧಾನದ ಕುರಿತು ಹಾಗೂ ಗಂಡು ಕೋಳಿ ಹೆಣ್ಣು ಕೋಳಿಯನ್ನು ಬೇರ್ಪಡಿಸುವ ತಂತ್ರಜ್ಞಾನದ ಕುರಿತು ಪ್ರಾತ್ಯಕ್ಷಿಕೆಯ ಮೂಲಕ ತಜ್ಞರು ತೋರ್ಪಡಿಸಿದ್ದು ಹೀಗೆ.
ಈಗ ನಮಗೆ ಫಾರಮ್ಮಿಂದ ಮೊಟ್ಟೆ ಉತ್ಪಾದನೆ ಆದಮೇಲೆ ನೇರವಾಗಿ ಇಲ್ಲಿ ಬರ್ತದೆ. ಈ ಮೊಟ್ಟೆ ಎಲ್ಲ ಫಲೀಕೃತ ಮೊಟ್ಟೆಗಳು, ಅಂದರೆ ಹುಂಜದ ಜೊತೆ ಇರೋದ್ರಿಂದ ಇವು ಫರ್ಟೈಲ್ ಮೊಟ್ಟೆಗಳು. ಇದರಿಂದ ಮರಿ ಆಗ್ತದೆ. ಈ ಇಲ್ಲಿ ನಾವು ಬಂದ ಮೇಲೆ ಇಪ್ಪತ್ತೊಂದು ದಿನಗಳ ಕಾಲ ಇದರಲ್ಲಿ ಇಟ್ಬಿಟ್ಟು ಮರಿ ಮಾಡ್ತೇವೆ. ಸೊ ತನ್ನ ತಾಯಿ ಕೋಳಿ ಏನು ಮಾಡುತ್ತೆ ಮೊಟ್ಟೆಗಳಿಗೆ ಕಾವು ಕೊಡುವಾಗ, ಅದು ಟೆಂಪ್ರೇಚರ್ ನೋಡ್ಕೊಳ್ಳುತ್ತೆ, ಮತ್ತು ಅದನ್ನು ಟರ್ನ್ ಮಾಡ್ಕೊಳ್ಳುತ್ತೆ, ಎಲ್ಲ ಮೊಟ್ಟೆಗಳಿಗೂ ಸಮಾನವಾಗಿ ಶಾಖ ಕೊಡ್ತದೆ. ಸೊ ತಾಯಿ ಕೋಳಿ ಏನೆಲ್ಲ ಮಾಡ್ತದೆ ಅದು ಈ ಮಿಷಿನ್ ಮಾಡ್ತದೆ. ಒಂದು ಟರ್ನ್ ಮಾಡುತ್ತೆ, ಮತ್ತು ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊತೀವಿ, ರಿಲೇಟಿವ್ ಹ್ಯೂಮಿಡಿಟಿ ಅಂತೀವಿ. ಸೊ ಅದನ್ನೆಲ್ಲನೂ ಒಂದು ಈ ಮೊಟ್ಟೆಯಿಂದ ಮರಿ ಉತ್ಪಾದನೆ ಆಗಲು ಏನೆಲ್ಲ ಬೇಕು ಅದೆಲ್ಲ ಇದು ಯಂತ್ರ ಮಾಡ್ತದೆ. ಸಾಮಾನ್ಯವಾಗಿ ಒಂದು ಕೋಳಿ ಒಂದು ಬೀಡಿಗೆ ಹದಿಮೂರಿಂದ ಹದಿನೈದು ಮೊಟ್ಟೆ ಇಡ್ತದೆ. ಹದಿನೈದು ಮೊಟ್ಟೆ ಇಟ್ಟಾದ್ಮೇಲೆ ಅದು ಕಾವಿಗೆ ಬೀಳ್ತದೆ. ಕಾವಿಗೆ ಬಿಟ್ಟು ಕಾವಿಗೆ ಬಿದ್ದಾದ್ಮೇಲೆ ಇಪ್ಪತ್ತೊಂದು ದಿನ ಮೊಟ್ಟೆ ಮೇಲೆ ಕೂರ್ತದೆ, ಮರಿ ಮಾಡ್ತದೆ. ಮತ್ತೆ ಐದರಿಂದ ಆರು ವಾರ ತನ್ನ ಮರಿಗಳಿಗೆ ಕಾವು ಕೊಡುತ್ತೆ, ಮತ್ತೆ ರಕ್ಷಣೆ ಮಾಡುತ್ತೆ, ಕಾಪಾಡುತ್ತೆ. ಇದನ್ನು ನಾವು ಒಂದು ಸೈಕಲ್ ಅಂತೀವಿ. ಈ ರೀತಿ ಸೈಕಲ್ಲು ಮೂರು ಸೈಕಲ್ ಮಾಡುತ್ತೆ. ಸೊ ನಾಲ್ಕು ತಿಂಗಳಿಗೆ ಒಂದೊಂದು ಬೀಡ್ ಅಂತ ಹೇಳ್ತೀವಿ ನಾವು. ಸೊ ಇದು ಏನು ಸಣ್ಣ ಪ್ರಮಾಣದಲ್ಲಿ, ಅಂದರೆ ಒಂದು ತಾಯಿ ಕೋಳಿಯಿಂದ ಒಂದು ಹತ್ತರಿಂದ ಹನ್ನೆರಡು ಮೊಟ್ಟೆಗಳನ್ನ ಇಟ್ಕೊಂಡು ಮರಿ ಮಾಡ್ಕೊಳ್ಳುವಂಥದ್ದು. ಆದರೆ ಇದನ್ನೇ ನಾವು ಹೆಚ್ಚಿನ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಾದಾಗ ಈ ಥರದ ಇನ್ಕ್ಯುಬೇಟರ್ಸ್ನ ನಾವು ಯೂಸ್ ಮಾಡ್ತೇವೆ. ಈಗ ನೋಡಿ, ಇದ್ರದ್ದು ಇನ್ಕ್ಯುಬೇಟರ್ ಕೆಪಾಸಿಟಿ ಹತ್ತು ಸಾವಿರ ಮೊಟ್ಟೆ. ಸೊ ಹತ್ತು ಸಾವಿರ ಮೊಟ್ಟೆನ ನಾವು ಏಕಕಾಲದಲ್ಲಿ ಮರಿ ಮಾಡ್ ಮಾಡ್ಬೋದು. ಸೊ ಏಕಕಾಲದಲ್ಲಿ ಮಾಡೋದ್ರಿಂದ ನಾವು ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೆ ಮರಿ ಉತ್ಪಾದನೆ ಮಾಡಿ ಕೊಡಲು ಸಹಕಾರಿಯಾಗಿರ್ತದೆ. ಈಗ ಇದು ದಿನದ ಮರಿ. ಈ ಮರಿಗಳನ್ನು ನಾವು ರೈತರಿಗೆ ಕೊಡ್ತೇವೆ. ಇದು ಇದು ನಾವು ಚಿಕ್ಕ ಬಾಕ್ಸ್ ಅಂತ ಹೇಳ್ತೇವೆ. ಈ ಒಂದು ಬಾಕ್ಸಲ್ಲಿ ನಾವು ಅರವತ್ತು ಮರಿಗಳನ್ನು ಇಡ್ಬೋದು. ಈ ರೀತಿ ಇಟ್ಟಂಥ ಬಾಕ್ಸಲ್ಲಿ ನಾವು ಒಂದು ದಿನದ ಮಟ್ಟಿಗೆ ಸಾಕಾಣಿಕೆ ಮಾಡ್ಬೋದು. ಒಂದು ದಿನದವರೆಗೂ ಅವಕ್ಕೆ ಏನೂ ಆಹಾರ ಬೇಕಾಗಲ್ಲ. ನಾವು ರೈತರಿಗೆ ಗಿರಿರಾಜ ಕೋಳಿ ತಳಿ, ಸ್ವರ್ಣಧಾರ ತಳಿ ಮತ್ತು ನಾಟಿ ಕೋಳಿಗಳನ್ನು ದಿನದ ಮರಿಗಳನ್ನು ನೇರವಾಗಿ ರೈತರಿಗೆ ಕೊಡ್ತೇವೆ. ಮತ್ತು ಈ ಪೇರೆಂಟ್ ಸ್ಟಾಕು ಮಾತೃಕೋಳಿಗಳೇನಿದೆಯಲ್ಲ, ಇದನ್ನು ನಾವು ಪಶುಪಾಲನಾ ಮತ್ತು ಪಶು ಸೇವಾ ಇಲಾಖೆಗೆ ಮಾತೃಕೋಳಿಗಳನ್ನು ಕೊಡ್ತೇವೆ. ಆಗ ಮಾತೃಕೋಳಿಗಳನ್ನು ಕೊಡಬೇಕಾದ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೆಣ್ಣು ಕೋಳಿಗಳನ್ನು ಕೊಡಬೇಕಾಗ್ತದೆ. ಸೊ ಅವ್ರಿಗೆ ಹೆಚ್ಚು ಎಷ್ಟು ಹೆಣ್ಣು ಕೋಳಿಗಳು ಬೇಕಾಗುತ್ತೆ ಅಷ್ಟನ್ನು ನಾವು ಕೊಡ್ತೇವೆ. ಸೊ ನಾನು ಈಗ ಅಂದಾಜು ನಿಮಗೆ ಹ್ಯಾಚರಿಲಿ ನೂರು ಮೊಟ್ಟೆ ಇಟ್ಟರೆ ಐವತ್ತು ಹೆಣ್ಣು ಕೋಳಿ ಬರುತ್ತೆ, ಐವತ್ತು ಗಂಡು ಕೋಳಿ ಬರುತ್ತೆ, ಅಥವಾ ಒಂದು ಐವತ್ತೈದು ಗಂಡು ಕೋಳಿ ಬರ್ಬೋದು, ನಲವತ್ತೈದು ಹೆಣ್ಣು ಕೋಳಿ ಬರ್ಬೋದು. ಸೊ ನಾವು ಆ ದಿನದಲ್ಲೇನೆ, ದಿನದ ಮರಿಲೇನೆ ನಾವು ಸೆಕ್ಸ್ ಮಾಡ್ತೀವಿ. ಸೆಕ್ಸ್ ಮಾಡಿಬಿಟ್ಟು ಬರೀ ಹೆಣ್ಣು ಕೋಳಿಗಳನ್ನು ಮಾತ್ರ ನಾವು ಮಾತೃಕೋಳಿಯಾಗಿ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಕೊಡ್ತೀವಿ. ಅದ್ರ ಜೊತೆಗೆ ಸಣ್ಣ ಪ್ರಮಾಣದಲ್ಲಿ ಗಂಡು ಕೋಳಿಗಳನ್ನು ಮಾತ್ರ ಕೊಡ್ತೇವೆ. ಸೊ ಇದು ಈಗ ನಾವು ಸೆಕ್ಸ್ ಮಾಡ್ತಾ ಇರೋದು, ಡೇ ಓಲ್ಡ್ ಸೆಕ್ಸ್ ಮಾಡ್ತಾ ಇರೋದು, ಸೆಕ್ಸಿಂಗ್ ಮಾಡ್ತಾ ಇರೋದು. ನೋಡಿ, ಇದು ವೆಂಟ್ ಸೆಕ್ಸಿಂಗ್ ಅಂತ ಹೇಳ್ತೀವಿ. ನಾವು ವೆಂಟ್ ಭಾಗದಲ್ಲಿ ನೋಡ್ಬಿಟ್ಟು ಅದು ಗಂಡು ಕೋಳಿನ ಅಥವಾ ಹೆಣ್ಣು ಕೋಳಿನ ಅಂತ ಹೇಳ್ಬಿಟ್ಟು ಸಪ್ರೇಟ್ ಮಾಡ್ತೀವಿ. ನೋಡಿ, ಈಗ ಇದು ಇದು ಗಂಡು ಕೋಳಿ, ಹಾ ರೈಟ್, ಇದು ಹೆಣ್ಣು ಕೋಳಿ. ಹಾ ನೋಡಿ, ಇದು ದಿನದ ಮರಿನ ನಾವು ಸೆಕ್ಸ್ ಮಾಡ್ತಾ ಇರೋದು. ಈಗ ಇದು ಗಂಡು ಕೋಳಿ, ಇಲ್ಲಿ ಇಲ್ಲಿಗೆ ಹಾಕ್ತೇವೆ. ಹಾಗೆ ಇನ್ನೊಂದು, ಇದು ಪ್ರಾಕ್ಟೀಸ್ ಮಾಡ್ತಾ ಗೊತ್ತಾಗುತ್ತೆ. ಇದು ಹೆಣ್ಣು ಕೋಳಿ, ಹೆಣ್ಣು ಇದಕ್ಕೆ ಹಾಕ್ತೇವೆ. ಸೊ ಹಂಗಾಗಿ ಇಲ್ಲೇ ನಾವು ಸಪ್ರೇಟ್ ಮಾಡಿಬಿಟ್ಟು ಎಷ್ಟು ಪ್ರಮಾಣದಲ್ಲಿ ಹೆಣ್ಣು ಕೋಳಿಗಳು ಬೇಕು ಮತ್ತು ಗಂಡು ಕೋಳಿಗಳು ಬೇಕು, ಹಂಗೆ ನಾವು ಮಾತೃಕೋಳಿಗಳನ್ನು ಸರಬರಾಜು ಮಾಡ್ತೇವೆ.
ಒಂದು ದಿನದ ಕೋಳಿ ಮರಿಗಳನ್ನು ಕೋಳಿ ಸಾಕಾಣಿಕೆ ಮನೆಗೆ ತಂದ ನಂತರ ಏನೆಲ್ಲಾ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವ ಕುರಿತು ಕುಕ್ಕುಟ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಾದ ಗುರುನಾಥ ಅವರು ಸವಿಸ್ತಾರವಾಗಿ ಮಾಹಿತಿಯನ್ನು ನೀಡಿದ್ದಾರೆ.
ವೀಕ್ಷಕರೇ, ನಾವಿಂದು ಬೆಂಗಳೂರಿನ ಹೆಬ್ಬಾಳದಲ್ಲಿರ್ತಕ್ಕಂಥ ಕುಕ್ಕಟ ವಿಭಾಗದಲ್ಲಿ ನಾವಿದ್ದೇವೆ. ಈ ಒಂದು ಕುಕ್ಕಟ ವಿಭಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಕೋಳಿ ಮರಿಗಳನ್ನ ಸರಬರಾಜು ಮಾಡ್ತಾ ಇದ್ದಾರೆ. ಈ ಕೋಳಿ ಮರಿಗಳು ಈ ಒಂದು ಈ ಕೋಳಿ ಸಾಕಾಣಿಕೆ ಮನೆ ಮನೆಯಲ್ಲಿ ಯಾವ ರೀತಿ ನಿರ್ವಹಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮಗೆ ಒಬ್ಬರು ಇಲ್ಲಿ ಈ ಒಂದು ವಿಭಾಗದಲ್ಲಿ ನಿರ್ವಹಣೆ ಮಾಡ್ತಕ್ಕಂಥವ್ರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ, ಏನ್ ತಮ್ಮ ಹೆಸರು?
ಸರ್ ನಮಸ್ತೆ, ಗುರುನಾಥ್ ಅಂತ ಸರ್.
ಗುರುನಾಥ್ ಅವರೇ, ಎಷ್ಟು ವರ್ಷಗಳಿಂದ ಇಲ್ಲಿ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ ನೀವು?
ಹಾಂ ಸರ್, ಒಂದು ಹತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಸರ್.
ಸಾಕಷ್ಟು ಅನುಭವ ಇದೆ ನಿಮಗೆ.
ಇದೆ ಸರ್.
ಈಗ ಒಂದು ದಿವಸದ ಮರಿಗಳನ್ನ ನಾವು ಅಲ್ಲಿಂದ ನೀವು ತಗೊಂಬರ್ತೀರಿ.
ಹಾಂ ಸರ್, ಓಕೆ
ತಗೊಂಬಂದಂತಹ ಸಂದರ್ಭದಲ್ಲಿ ಅವುಗಳನ್ನ ಹೇಗೆ ನಿರ್ವಹಣೆ ಮಾಡಬೇಕು?
ಸರ್. ಒಂದು ದಿವಸದ ಮರಿ ನಾವು ತಂದ ತಕ್ಷಣ ಬ್ರೂಡಿಂಗ್ ಅಂತ ಮಾಡ್ಕೊತೀವಿ ಸರ್.
ಹಾ ಹಾ
ಬ್ರೂಡಿಂಗ್ ಅದೇ ಕಾವು ಕೊಡೋಕ್ಕೆ, ಕಾಳು ಕೊಡೋಕ್ಕೆ ಗಾರ್ಡ್ ಹಾಕಿಬಿಟ್ಟು ಹಸ್ಕ್ ಹಾಕ್ಬಿಟ್ಟು ಅದ್ರ ಮೇಲೆ ಪೇಪರ್ ಹಾಕ್ತೀವಿ.
ಕಾವು ಕೊಡೋದಕ್ಕೆ. ಹಾ ಆ ರಾತ್ರಿ ಏನ್ ಮಾಡ್ತೀರಿ?
ಮಾಮೂಲಿ ನಾವು ಮರಿ ಫೀಡ್ ಅಂತ ಬರುತ್ತೆ ಸರ್, ಅದನ್ನು ಹಾಕ್ತೀವಿ.
ಹ್ಮ್
ಅದ್ರ ಜೊತೆಗೆ ನೀರು ಇರ್ತೀವಿ ಸರ್.
ಹಾ ಇದು ಎಷ್ಟು ದಿವಸದವರೆಗೂ ಮಾಡ್ಬೇಕಾಗುತ್ತೆ ಮರಿಗಳನ್ನ?
ಮರಿಗಳನ್ನ ನಾವು ಕಾವು ಒಂದು ಮೂರು ವಾರದಿಂದ ನಾಲ್ಕು ವಾರದ ತನಕನೂ ಕಾವು ಅಲ್ಲಿ ಬಿಸಿಲಿ ಕೊಡಬೇಕು ಸರ್.
ಬಿಸಿಲೇ ಕೊಡ್ಬೇಕಾಗ್ತದೆ.
ಹಾಂ, ಬಿಸಿಲಿ.
ಈಗ ಈ ಒಂದು ಏನು ಈ ಚಳಿಗಾಲದಲ್ಲಿ ಆ ಥರ ಮಾಡ್ತೀರಿ, ಬೇಸಿಗೆಗಾಲದಲ್ಲೂ ಅದೇ ರೀತಿ ಮಾಡ್ತೀರಾ?
ಹಾಂ, ಬೇಸಿಗೆ ಕಾಲದಲ್ಲೂ ಅದೇ ರೀತಿ ಮಾಡ್ತೀವಿ. ಹಂಗಾದ್ರೆ ಬೇ ಡೇ ಟೈಮಲ್ಲಿ ಲೈಟ್ ಒಂದು ಸ್ವಲ್ಪ ಆಫ್ ಮಾಡಿಬಿಟ್ಟು ಅದು ಕರ್ಟನ್ ಸುತ್ತಲೂ ಕರ್ಟನ್ ಕಟ್ಟಿರ್ತೀವಿ ಸರ್, ಕಟ್ಟಿರ್ತೀವಿ.
ಕಟ್ಟಿರ್ತೀರಿ.
ಅದನ್ನು ಸ್ವಲ್ಪ ಓಪನ್ ಮಾಡ್ತೀವಿ. ಅದಾದಮೇಲೆ ಸಾಯಂಕಾಲ ಹೋಗೋ ಟೈಮಲ್ಲಿ ಮತ್ತೆ ಕ್ಲೋಸ್ ಮಾಡಿಬಿಟ್ಟು ಲೈಟೆಲ್ಲ ಆನ್ ಮಾಡಿ ಹೋಗಿರ್ತೀವಿ ಸರ್.
ಮೇವು ಹಾಕೋದಕ್ಕೆ ಏನು ವ್ಯವಸ್ಥೆ ಮಾಡಿದ್ದೀರಿ?
ಈ ಥರ ಫೀಡರ್ಸ್ ಇದೆ ನೋಡಿ ಸರ್. ಈ ಫೀಡರ್ಸ್ ಒಳಗಡೆ ಹಾಕ್ತೀವಿ ನಾವು.
ಹ್ಮ್
ಈ ಕಡೆಯಿಂದ ಹಾಕಿದ್ರೆ ಇಲ್ಲಿ ಕೆಳಗಡೆ ಬಂದು ಬೀಳುತ್ತೆ.
ಹ್ಮ್
ಇದರಿಂದ ಕೆಳಗಡೆ ಏನು ಚೆಲ್ಲೋದಿಲ್ಲ.
ಓಹೋ, ಇದ್ರಲ್ಲಿ ಹಾಕ್ಬಿಡ್ತೀರಿ.
ಕೆಳಗಡೆ ಹಾಂ ಇದರೆಲ್ಲ ಹಾಕ್ತೀವಿ, ಚೆಲ್ಲೋದಿಲ್ಲ.
ಹಾ, ಚಲೋದಿಲ್ಲ.
ಹಾಗಾಗಿ ವೇಸ್ಟ್ ಆಗಲ್ಲ, ಫೀಡ್ ಏನು ವೇಸ್ಟ್ ಹಾಂ ಸುಲಭವಾಗಿ ಇದಾಗುತ್ತೆ, ಹಾಂ ತಿಂತವೆ ಸರ್.
ಇದು ತೂಗಿ ಬಿಟ್ಟಿರೋದ್ರಿಂದ ಅವಕ್ಕೆ ಬಹಳ ಸುಲಭನಾಗಿ ಅವ್ರಿಗೆ ತಲೆಗೆ ಇಟ್ಕೋ ರೀತಿನಲ್ಲಿ ಇದು ಸಿಗುತ್ತೆ ಅಂತಂತೀರಿ.
ಹೌದು ಹಾಂ ಸರ್.
ನೀರು ಹೇಗೆ ಮಾಡ್ತೀರಿ? ನೀರು ನಿರ್ವಹಣೆ?
ನೀರು ಆಟೋಮೆಟಿಕ್ ಸರ್, ವಾಲ್ ಇರುತ್ತೆ.
ಹಾಂ ಹಾಂ
ಈ ಥರ ಡ್ರಿಂಕರ್ಸ್ ಇದಾವೆ ನೋಡಿ, ಇಲ್ಲಿ ಅಲ್ಲಿ ಎಲ್ಲ ನೀರಿಂದ ಹಾಕಿದ್ದೀವಿ.
ಹಾಂ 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 ಓ, ಇದರಲ್ಲಿ ನೀರು ಬಿಟ್ಬಿಡ್ತೀರಿ.
ಸೊ ಅದರಲ್ಲಿ ನಾವು ವಾಲ್ ಆನ್ ಮಾಡಿದ ತಕ್ಷಣ ನೀರು ಬಂದ್ಬಿಡುತ್ತೆ ಸರ್.
ಹಾಂ, ನೀರು ಸಂಗ್ರಹಣೆ ಆಗುತ್ತೆ.
ಹಾಂ, ಇದ್ರಲ್ಲಿ ಬಂದ್ಬಿಟ್ಟು ಇದಕ್ಕೆ ಎಷ್ಟು ತುಂಬಬೇಕೋ ಅಷ್ಟು ತುಂಬಿಸ್ಬಿಟ್ಟು ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ.
ಹ್ಞೂ ಹಾಂ ಹಾಂ ಈಗ ಬೆಳವಣಿಗೆ ಆಗ್ತಾ ಇರ್ತವೆ. ಬೆಳವಣಿಗೆ ಆಗ್ತಾದಾಗ ರೋಗ ಏನಾದರೂ ಬಂದರೆ ಏನು ಮಾಡ್ತೀರಿ?
ಹಾಂ ಸರ್.
ಏನು ಕ್ರಮ ಕೈಗೊಳ್ತೀರಿ?
ರೋಗ ಅಂತ ಬಂದರೆ ನಾವು ವ್ಯಾಕ್ಸಿನ್ ಎಲ್ಲ ಮಾಡ್ತಾ ಇರ್ತೀವಿ.
ಹ್ಞೂ
ಫಸ್ಟ್ ಮೊದಲನೇ ವಾರ ಬಿ ಒನ್ ಅಂತ, ಆಮೇಲೆ ಸೆಕೆಂಡ್ ಎರಡನೇ ವಾರಕ್ಕೆ I B D ಅಂತ ವ್ಯಾಕ್ಸಿನ್ ಕೊಡ್ತೀವಿ ಸರ್.
ಹ್ಞೂ ಹಾಂ
ಅದು ಮೊದಲನೇ ವಾರದ್ದು ಕಣ್ಣಿಗೆ ಹಾಕ್ತೀವಿ, ಎರಡನೇ ವಾರದ್ದು ಕಣ್ಣಿಗೆ ಹಾಕ್ತೀವಿ.
ಹಾಂ ಹಾಂ
ಅದಾದಮೇಲೆ ಮೂರನೇ ವಾರದ್ದು ನೀರಲ್ಲಿ ಮಿಕ್ಸ್ ಮಾಡಿ ಕೊಡ್ತೀವಿ.
ಈಗ ಈ ಒಂದು ದಿವಸದ ಮರಿ ತಂದ್ರಿ ಅಂದ್ರಲ್ಲ, ಎಷ್ಟು ದಿವಸಗಳ ನಂತರ ಅವು ಮೊಟ್ಟೆ ಇಡೋದಕ್ಕೆ ಶುರು ಮಾಡ್ತವೆ ಅಂತೀರಿ?
ಹಾಂ ಸರ್. ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ವಾರ ಅಂದರೆ ಐದು ತಿಂಗಳಿಗೆ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ ಸರ್.
ಹೌದಾ?
ಹಾಂ ಸರ್.
ಎಷ್ಟು ಮೊಟ್ಟೆಗಳು ಒಂದು ಕೋಳಿಯಿಂದ ನೀವು ತಗೊಂಬೋದು ಅಂತೀರಿ ಸಾಮಾನ್ಯವಾಗಿ? ಒಬ್ಬ ನೀವೇ ಆಗಲಿ ಅಥವಾ ರೈತರೇ ಆಗಲಿ?
ಹಾಂ ಸರ್.
ದಿವ್ಸಕ್ಕೆ ಒಂದು ಮೊಟ್ಟೆ ಅಂದರೆ ಒಂದು ವರ್ಷಕ್ಕೆ ನೂರ ಎಂಬತ್ತರಿಂದ ನೂ ನೂರ ತೊಂಬತ್ತು ಮೊಟ್ಟೆ ಕೊಡ್ತಾ ಇರ್ತೀವಿ.
ಇವೆಲ್ಲ ಮತ್ತೆ ಕೋಳಿ ಮರಿ ಮಾಡೋದಕ್ಕೆ ಹೋಗುವಂಥ ಮೊಟ್ಟೆಗಳೇ?
ಹೌದು ಸರ್, ಮರಿ ಮಾಡಿಸೋಕ್ಕೆ ಕಳಿಸ್ತೀವಿ.
ಹಾಂ ಹಾಂ ಈಗ ನೆಕ್ಸ್ಟ್ ಮುಂದಿನ ವರ್ಷ ಏನು ಮಾಡ್ತೀರಿ?
ಬರೋ ವರ್ಷ ಇದು ಯಾವಾಗ ಮೊಟ್ಟೆ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ ಅವಾಗ ನಾವು ರೈತರಿಗೆ ಇಲ್ಲ ಬರ್ತಾ ಇರ್ತಾರಲ್ಲ ಸರ್, ಅದಕ್ಕೆ ಮಾಂಸಕ್ಕೋಸ್ಕರ ಮಾರಾಕ್ತೀವಿ.
ಹ್ಞೂ ಹ್ಞೂ ಒಂದು ಕೋಳಿ ಎಷ್ಟು ಎಷ್ಟು ತೂಗ್ಬೋದು ಅಂತೀರಿ ಸರಿಸುಮಾರು?
ಅದರಲ್ಲಿ ಹೆಣ್ಣು ಕೋಳಿ ಬಂದು ಮೂರು ಮೂರುವರೆ ಬರುತ್ತೆ ಸರ್, ಗಂಡು ಬಂದು ನಾಲ್ಕು ಕೆ ಜಿ ಬರುತ್ತೆ ಸರ್.
ಹ್ಞೂ ಈಗ ರೈತರ ಪ್ರತಿಕ್ರಿಯೆ ಹೇಗಿದೆ? ರೈತರು ಬಹಳಷ್ಟು ಜನ ಬಂದು ತಗೊಂಡೋಗ್ತಾ ಇದ್ದಾರ?
ಹಾಂ, ತೊಗೊಂಡು ಹೋಗ್ತಾರೆ ಸರ್.
ಯಾವತ್ತು ತಗೊಂಡೋಗ್ತಾರೆ? ಯಾವತ್ತು ಬರಬೇಕಾಗುತ್ತೆ ಇಲ್ಲಿಗೆ ತಗೊಂಡೋಗೋದಕ್ಕೆ?
ಶುಕ್ ಪ್ರತಿ ಶುಕ್ರವಾರ ನಮ್ಮ ಹತ್ರ ಒಂದು ದಿವ್ಸದ ಮರಿ ಸಿಗುತ್ತೆ ಸರ್.
ಹಾಂ ಹಾಂ
ಶುಕ್ರವಾರ ಶುಕ್ರವಾರ ಸಿಗುತ್ತೆ ನಮ್ಮ ಹತ್ರ ಮರಿ.
ಅವರು ರೈತರು ಮೊದಲೇ ಏನಾದರೂ ಇಲ್ಲೇನಾದರೂ ಮುಂಗಡವಾಗಿ ಏನಾದರೂ ಮಾಡಿರ್ಬೇಕಾಗ್ತದೆ.
ಬುಕ್ ಮಾಡಬೇಕು, ಬುಕ್ಕಿಂಗ್ ಮಾಡಬೇಕಾಗತ್ತೆ ಸರ್, ಮಾಡಬೇಕಾಗಿರುತ್ತೆ ಸರ್.
ಹೌದಾ? ಎಷ್ಟು ಕೋಳಿ ಆದ್ರೂ ನೀವು ಕೊಡ್ತೀರ ಅವ್ರಿಗೆ?
ಹಾಂ, ಎಷ್ಟು ಕೋಳಿ ಆದ್ರೂ ಕೊಡ್ತೀವಿ ಸರ್,
ಹಾಂ, ಅವಾಗ ಸಾಮಾನ್ಯವಾಗಿ ಒಬ್ಬ ರೈತ ಒಂದು ಐವತ್ತು ಕೇಳ್ತಾನೆ ಅಥವಾ ನೂರು ಕೇಳ್ತಾನೆ, ಇಲ್ಲ ಒಂದು ಐದು ಸಾವಿರ ಕೇಳಿದ್ರು ಅವ್ರು ಬುಕ್ ಬುಕ್ ಮಾಡಿದ್ರೆ ಒದಗಿಸ್ತೀರಿ.
ಕೊಡ್ ಕೊಡ್ತೀವಿ ಸರ್, ಒದಗಿಸ್ತೀವಿ ಸರ್.
ಪಶುವೈದ್ಯಕೀಯ ಮಹಾವಿದ್ಯಾಲಯದ ಕುಕ್ಕುಟ ವಿಭಾಗಕ್ಕೆ ಕೋಳಿ ಮರಿಯನ್ನು ಕೊಂಡುಕೊಳ್ಳಲು ಬಂದಿರುವ ಪ್ರಗತಿಪರ ಕೃಷಿಕರಾದ ವೆಂಕಟಕೃಷ್ಣ ಅವರು ಕೋಳಿ ಸಾಕಣೆಯಲ್ಲಿನ ತಮ್ಮ ಅನುಭವವನ್ನು ಸಂದರ್ಶನದಲ್ಲಿ ವ್ಯಕ್ತಪಡಿಸಿದ್ದು ಹೀಗೆ.
ಈ ಕೋಳಿ ಸಾಕಾಣಿಕೆ ಬಹಳ ಇತ್ತೀಚಿನ ದಿನಗಳಲ್ಲಿ ಲಾಭವನ್ನು ನಮ್ಮ ರೈತ ಬಾಂಧವರಿಗೆ ಆದಷ್ಟು ಕಡಿಮೆ ಅವಧಿನಲ್ಲಿ ತಂದು ಕೊಡ್ತಾ ಇದೆ. ಹಾಗಾಗಿ ಈ ಒಂದು ಆಧುನಿಕ ಪದ್ಧತಿನಲ್ಲಿ ಈ ಕೋಳಿಯನ್ನ ಯಾವ ರೀತಿ ಸಾಕಾಣಿಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆಲಿದ್ದಾರೆ ಒಂದು ಪ್ರಗತಿಪರ ರೈತರು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಸರ್ ವೆಂಕಟಕೃಷ್ಣ ಅಂದ್ಬಿಟ್ಟು.
ವೆಂಕಟಕೃಷ್ಣ ಅವರೇ, ಈಗ ಈ ಒಂದು ಹೆಬ್ಬಾಳದಲ್ಲಿರ್ತಕ್ಕಂಥ ಕುಕ್ಕುಟ ವಿಭಾಗಕ್ಕೆ ನೀವು ಕೋಳಿಯನ್ನು ತೆಗೆದುಕೊಂಡು ಹೋಗಕ್ಕೆ ಬಂದಿದ್ದೀರಿ.
ಹೌದು ಸರ್.
ಎಷ್ಟು ಕೋಳಿ ಮರಿಗಳನ್ನು ನೀವು ತೆಗೆದುಕೊಂಡು ಹೋಗ್ತೀರಿ?
ಈಗ ನೂರೈವತ್ತು ಮರಿ ತಗೊಂಡೋಗ್ತೀವಿ
ಅಲ್ಲಿ ನಿಮ್ಮ ಪೋಲ್ಟ್ರಿ ತಗೊಂಡೋದಾಗ ಪ್ರಾರಂಭದಲ್ಲಿ ಏನು ಉಪಚಾರ ಮಾಡ್ತೀರಿ?
ಸರ್. ತಗೊಂಡೋಗ್ತೀವಿ, ತಗೊಂಡೋಗ್ಬಿಟ್ಟು ಒಂದು ಪ್ಲಾಸ್ಟಿಕ್ ಬಾಕ್ಸ್ ಮಾಡಿರ್ತೀವಿ.
ಹಾಂ ಹಾಂ ಹಾಂ
ಬಾಕ್ಸ್ ಮಾಡಿಬಿಟ್ಟು ಮರಿ ತಗೊಂಡೋಗಿಬಿಟ್ಟು ಅದರಲ್ಲಿ ಎಲೆಕ್ಟ್ರಿಕ್ ಲೈಟ್ಗಳಿರುತ್ತಲ್ಲ, ಅದು ಎರಡು ಅದರ ವೆಯ್ಟಿಂಗು ನೋಡ್ಕೊಂಡು ಅದನ್ನು ಅಟ್ಯಾಚ್ ಮಾಡ್ತೀವಿ.
ಹ್ಞೂ ಹಾಂ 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 ಅಂದರೆ ಚಿಕ್ಕ ಪ್ರದೇಶದಲ್ಲಿ ಅವಲ್ಲೇ ಅಲ್ಲಿ ಲೈಟ್ ಹಾಕಿ ಅದಕ್ಕೆ ಒಂದು ಕಾವು ಕೊಡುವಂಥ ವ್ಯವಸ್ಥೆನ ಮಾಡ್ತೀರಿ.
ಹಾಂ ಹಾಂ ಸ್ವಲ್ಪ ವ್ಯವಸ್ಥೆ ಸ್ವಲ್ಪ ದಿನ ವ್ಯವಸ್ಥೆ ಮಾಡ್ತೀವಿ
ಹಾಂ ಹಾಂ ಏನು ಅದಕ್ಕೆ ಆ ಹಂತದಲ್ಲಿ ಅಂದರೆ ನೀವು ತಗೊಂಡೋದಂತಹ ರಾತ್ರಿ ಅಥವಾ ಮರು ರಾತ್ರಿಯಲ್ಲಿ ಏನಕ್ಕೆ ಆಹಾರ ಅಥವಾ ನೀರು ಏನು ಯಾವ ರೀತಿ ಕೊಡಬೇಕಾಗುತ್ತೆ?
ಸರ್. ಗ್ರೋವಿನ್ ಅಂದ್ಬಿಟ್ಟು ಚಿಕ್ಕದಾಗಿ ರಾಗಿ ಕಾಳು ಥರ ಒಂದು ಫೀಡ್ ಬರುತ್ತೆ, ಅದು ಅದನ್ನು ಹಾಕ್ತೀವಿ.
ಹಾಂ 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 ಹಾಂ
ಆಮೇಲೆ ನೀರು ಇಡ್ತೀವಿ, ಅದನ್ನು ತಿಂತವೆ. ತಿಂದು ಒಂದು ಮಿನಿಮಮ್ ಒಂದು ಇಪ್ ಒಂದು ಎರಡು ವಾರ ಆದ ನಂತರ ಅದನ್ನು ಬಾಕ್ಸ್ ತೆಗೆದ್ಬಿಟ್ಟು ಬೈಲಲ್ಲಿ ಥರ ನೆಲ್ಲೊಟ್ಟು ಹಾಕ್ಬಿಟ್ಟು ಇದು ಮಾಡಿ ಬಿಡ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಮಾಮೂಲಿ ಬಾಕ್ಸ್ ಟೈಪು ಊಟ, ಬಾಕ್ಸ್ ಟೈಪು ವಾಟ್ರು
ಹ್ಞೂ ಇದು ಎಷ್ಟು ದಿವಸ ಬಿಡಬೇಕಾಗುತ್ತೆ?
ಸರ್. ಒಂದು ಎರಡು ವಾರ ಆದ್ರೂ ಬಾಕ್ಸಲ್ಲಿ ಇರಬೇಕಾಗುತ್ತೆ ಇರಬೇಕಾಗುತ್ತೆ.
ಬಾಕ್ಸಲ್ಲೇ ಇರಬೇಕಾಗ್ತದೆ. ಹಾಂ, ಆಮೇಲೆ ಎರಡು ವಾರದ ನಂತರ ಏನು ಮಾಡ್ತೀರಿ?
ಎರಡು ವಾರ ನಂತರ ಎರಡು ದಿನ ಒಂದು ವಾರ ಶೆಡ್ಡಲ್ಲಿ ಬಿಡ್ತೀವಿ.
ಹ್ಞೂ
ಆನಂತರ ಸ್ವಲ್ಪ ಅವು ಸ್ವಲ್ಪ ಡೆವಲಪ್ ಆಗಿರ್ತವೆ.
ಹ್ಞೂ ಹ್ಞೂ
ಆಗ ಬೈಲಿಗೆ ನಮ್ಮ ಜಮೀನುಗಳಿರ್ತಾವಲ್ಲ ಅದರಲ್ಲೇ ಬಿಡ್ತೀವಿ.
ಹ್ಞೂ
ಅವು ಹೋಗಿ ಅಲ್ಲಿ ಮೇಯ್ತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಂಜೆ ಟೈಮಲ್ಲಿ ತಿರ್ಗಿ ಮತ್ತೆ ಶೆಡ್ಡಿಗೆ ತಗೊಂಬಂದು ಬಿಟ್ಬಿಡ್ತೀವಿ.
ಓ, ಆ ರೀತಿ ಹೊರಗಡೆನೂ ಬಿಡ್ತೀರಿ, ಒಳಗಡೆನೂ ಬಿಡ್ತೀರಿ.
ಹಾಂ, ಒಳಗಡೆ.
ಈಗ ಸಾಮಾನ್ಯವಾಗಿ ಒಬ್ಬ ರೈತ ಅವನ ಒಂದು ನೂರು ಕೋಳಿ ಅಥವಾ ಇನ್ನೂರು ಕೋಳಿ ಅಥವಾ ಒಂದು ಐನೂರು ಕೋಳಿ ಸಾಕ್ಬೇಕಾ ಅಂತಂದ್ರೆ ಅವನು ಏನು ಶೆಡ್ಗಳನ್ನ ನಿರ್ಮಾಣ ಮಾಡ್ಕೊಂಬಕ್ಕೆ ಕಡಿಮೆ ವೆಚ್ಚದಲ್ಲಿ ಯಾವ ರೀತಿ ಮಾಡ್ಕೊಳ್ಬೋದು ಅಂತೀರಿ?
ಸರ್, ಕಡಿಮೆ ವೆಚ್ಚದಲ್ಲಿ ಅಂದರೆ ಒಂದು ನಾಲ್ಕು ಕಡೆ ಗೋಡೆ ಹಾಕ್ಬಿಟ್ಟು, ಗೋಡೆ ಮೆಸ್ ಹೊಡೆದ್ಬಿಟ್ಟು ಮಾಮೂಲಿ ಓಪನ್ ಇದು ಇಟ್ಕೊಂಡು ಮಾಡ್ಬೋದು ಸರ್.
ನಾಲ್ಕಡಿ ಗೋಡೆ. ಹ್ಮ್ ಎಷ್ಟು ದಿನಗಳ ನಂತರ ಇವು ಮೊಟ್ಟೆ ಇಡೋದಕ್ಕೆ ಶುರು ಮಾಡ್ತವೆ ಅಂತೀರಿ?
ಸರ್, ಮಿನಿಮಮ್ ಏನಿಲ್ಲ ಅಂದ್ರೂ ಎರಡು ತಿಂಗಳು ಬೇಕಾಗುತ್ತೆ ಸರ್.
ಇವು ನಿರಂತರವಾಗಿ ಎಷ್ಟು ದಿವಸದವರೆಗೂ ನಾವು ಮೊಟ್ಟೆ ಇಡುತ್ತವೆ?
ಸರ್, ಕೆಲವು ಹದಿನೈದು ಇಲ್ಲಾಂದರೆ ಇಪ್ಪತ್ತು ಮಟ್ಟಿಗೆ ಲಾಸ್ಟು.
ಹಾಂ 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 ಇಪ್ಪತ್ತು ಮೊಟ್ಟೆವರೆಗೂ ಇಡುತ್ತವೆ. ಇದು ನಿರಂತರವಾಗಿ ಪ್ರತಿ ದಿವಸನೂ ಮೊಟ್ಟೆಗಳು ಇಡ್ತವೆ ಎಲ್ಲ ಕೋಳಿಗಳು ಅಥವಾ?
ಎಲ್ಲ ಕೋಳಿಗಳು ಪ್ರತಿ ದಿವಸ ನೀಡಲ್ಲ, ಒಂದು ದಿನ ಬಿಟ್ಟು ಒಂದು ದಿನ ಇಡುತ್ತೆ.
ಹ್ಮ್ ಹ್ಮ್
ಕೆಲವು ಊಟ ಚೆನ್ನಾಗಿ ತಿಂದಿರುವಂಥವು ಡೈಲಿ ಇಡ್ತವೆ
ಹ್ಮ್ ಡೈಲಿ ಇಡ್ತವೆ. ಈಗ ಅಂಥ ಸಮಯದಲ್ಲಿ, ಮೊಟ್ಟೆ ಇಡತಕ್ಕಂಥ ಸಮಯದಲ್ಲಿ ಇವಕ್ಕೇನಾದರೂ ರೋಗ ರುಜಿನಗಳು ಬಂದಂಥ ಸಂದರ್ಭದಲ್ಲಿ ಏನು ಮಾಡ್ತೀರಿ, ಏನು ಕ್ರಮ ಕೈಗೊಳ್ತೀರಿ?
ಸರ್. ಏನಿಲ್ಲ, ದನಗಳ ಡಾಕ್ಟ್ರಿಂದ ಒಂದು ವ್ಯಾಕ್ಸಿನ್ ಕೊಡ್ತಾರೆ, ಅದನ್ನು ತಗೊಂಬಂದು ನೀವು ವಾಟ್ರಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಅದು ಕುಡಿತೈತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಏನಾದರೂ ಅಲರ್ಜಿ ಇನ್ನೊಂದು ಮತ್ತೊಂದು ಯಾವುದಾದ್ರು ಕಾಯಿಲೆ ಬಂದಿದ್ರೆ ಅದು ಡೆವಲ ವಾಸಿ ಆಗುತ್ತೆ
ಹ್ಞೂ ಹ್ಞೂ ಹಾಂ ಸಾಮಾನ್ಯವಾಗಿ ಈಗ ಮೊಟ್ಟೆ ನೀವು ಹೇಳಿದ್ರಿ ನಿರಂತರವಾಗಿ ಇಡುತ್ತವೆ ಅಂದರೆ ನಲವತ್ತು ಇಡುತ್ತವೆ ಅಂತಂದರೆ, ಅದರ ನಂತರದಲ್ಲಿ ಇವು ಕೋಳಿಗಳು ಎಷ್ಟು ಕೆ ಜಿ ಸಾಮಾನ್ಯವಾಗಿ ತೂಗಬಹುದು ಅಂತೇಳಿ?
ಸರ್. ಮೊಟ್ಟೆ ಇಡೋ ಕೋಳಿ ಬಂದು ಒಂದು ಕೆ ಜಿ ಒಂದು ಕಾಲು ಕೆ ಜಿಗೆ ಲಾಸ್ಟ್ ಆಗುತ್ತೆ.
ಹಾಂ
ಮೊಟ್ಟೆ ಇಡದೇ ಇರೋಂಥದ್ದು ಒಂದೂವರೆಯಿಂದ ಎರಡರವರೆಗೂ ಹೋಗುತ್ತೆ
ಹ್ಞೂ ಹ್ಞೂ ಆ ತದನಂತರದಲ್ಲಿ ಈಗ ಮೊಟ್ಟೆ ಆಯಿತು, ಇದು ಇಟ್ಟದು, ಅದರದ ಒಂದು ಚಕ್ರ ಮುಗೀತು. ಆಮೇಲೆ ಆ ಕೋಳಿಗಳನ್ನ ಮತ್ತೆ ಏನಾದರೂ ನೀವು ಸಾಕಾಣಿಕೆ ಮಾಡ್ತೀರಾ ಅಥವಾ ಅದೇನಾದರೂ ವಿಲೇವಾರಿ ಮಾಡ್ತೀರಾ? ಹೇಗೆ ಮಾಡ್ತೀರಿ ಇದನ್ನು ಮಾರಾಟ ಮಾಡೋದನ್ನ?
ಸರ್. ಏನಿಲ್ಲ, ಅದು ಮೊಟ್ಟೆ ನಿಲ್ಲಿಸಿದ ತಕ್ಷಣ ಕೆಲವು ಮಗ ಇದನ್ನು ಕಾವು ಕುತ್ಕೊಂಡಿರ್ತವೆ, ಅದಕ್ಕೆ ಕಾವಕ್ಕೆ ಹಾಕ್ತೀವಿ.
ಹಾಂ ಹ್ಞೂ
ಇಲ್ಲಾಂದರೆ ಮೊಟ್ಟೆ ಮಾರಾಟ ಆಗಿಬಿಟ್ಟಿದ್ರೆ ಅದನ್ನು ಸ್ವಲ್ಪ ದಿನ ಆದಮೇಲೆ ಅದೇ ಎಚ್ಚೆತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾಮೂಲಿ ಸ್ಟೇಜಿಗೆ ಬಂದು ಮತ್ತೆ ಮೊಟ್ಟೆ ಶುರುವಾಗುತ್ತೆ
ಎಷ್ಟು ವರ್ಷದವರೆಗೂ ಇದು ಈ ಒಂದು ಪ್ರಕ್ರಿಯೆ ಆಗ್ಬೋದು ಅಂತೀರಿ? ಒಂದು ಸಾರಿ ನೀವು ಮರಿ ತಗೊಂಡೋದ್ರೆ
ಸರ್. ಅದು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಅದ್ರ ಹಂತ ಹಂತವಾಗಿ ಹೋಗ್ತಾ ಇರುತ್ತೆ.
ಹ್ಞೂ ಹೋಗ್ತಾ ಇರುತ್ತೆ. ಅಂದರೆ ಒಂದು ಎರಡು ವರ್ಷ ಅಥವಾ ಮೂರು ವರ್ಷ, ಎರಡು ವರ್ಷ, ಎರಡು ವರ್ಷದವರೆಗೂ ನಿರಂತರವಾಗಿ ಮೊಟ್ಟೆಗಳನ್ನು ತಗೊತಾ ಇರ್ತೀರಿ.
ಹಾಂ, ಮೂರು ವರ್ಷವರೆಗೂ ಹೋಗಲ್ಲ ಸರ್. ಹಾಂ ಹಾಂ ಮಾಡ್ತಾ ಇರ್ಬೋದು.
ಅದು ಮುಗೀತು, ಅದು ಇನ್ನು ಮೊಟ್ಟೆ ಇಡಲ್ಲ ಅಂತಂತ ಕೋಳಿಗಳನ್ನ ಏನು ಮಾಡ್ತೀರಿ?
ಅಂತ ಆ ಸಮಯದಲ್ಲಿ ಅದನ್ನು ಮಾರಾಟಕ್ಕೆ ಬ ಇದು ಮಾಡಿ
ಮಾರಾಟ ಮಾಡ್ತೀರಿ. ಹಾಂ ಹಾಂ ಈಗ ಮೊಟ್ಟೆ ಸಾಧಾರಣವಾಗಿ ನೀವು ಇಡ್ತಾರೆ ಅಂತಂದ್ರಲ್ಲ, ಒಂದು ಕೋಳಿನ ನೀವು ಒಂದು ಕೋಳಿ ಮರಿನ ನೀವು ಸಾಕಾಣಿಕೆ ಮಾಡಿದ್ರೆ ಕೊನೆಯವರೆಗೂ, ಅಂದರೆ ನೀವು ಎರಡು ವರ್ಷದವರೆಗೂ ನಿರಂತರವಾಗಿ ಅದನ್ನು ಸಾಕಾಣಿಕೆ ಮಾಡದಂತಹ ಸಂದರ್ಭದಲ್ಲಿ ಎಷ್ಟು ಅದನ್ನು ಲಾಭ ಪಡಿಬಹುದು ಅಂತೀರಿ ನಿಮ್ಮ ಖರ್ಚನ್ನು ಕಳೆದು?
ಸರ್. ಈ ಮೊಟ್ಟೆ ಕಡೆ ನೂರು ಮೊಟ್ಟೆ ಅಂದರೆ ಒಂದು ಐವತ್ತು ಕೋಳಿ ಹೆಣ್ಣು ಕೋಳಿ ಇತ್ತು ಅಂದರೆ ಐವತ್ತು ಮೊಟ್ಟೆ ಅಂದ್ರೂ ಮಿನಿಮಮ್ ಅಂದ್ರೂ ಡೈಲಿ ಐನೂರು ರೂಪಾಯಿ ಸಂಪಾದನೆ ಮಾಡಬಹುದು.
ಒಂದು ನೂರಿಗೆ ತಗೊಳ್ಳಿ, ನೂರಕ್ಕೆ ತಗೊಳ್ಳಿ. ಹ್ಞೂ ಹ್ಞೂ ಇಲ್ಲಿವರೆಗೂ ಈ ಒಂದು ಕೃಷಿಯ ಉಪಕಸಬಾಗಿ ಕೋಳಿ ಸಾಕಾಣಿಕೆಯನ್ನು ಮಾಡಿ ಅಲ್ಪ ಮಟ್ಟದಲ್ಲಿ ಒಂದು ಆರ್ಥಿಕ ಮಟ್ಟಕ್ಕೆ ನಿಮ್ಗೇನು ಬೇರೆಯಿಂದ ವರಮಾನ ಇದೆಯೋ ಅದ್ರ ಜೊತೆಯಲ್ಲಿ ಇದು ಒಂದು ರೀತಿಯಲ್ಲಿ ವರಮಾನ ತರೋದಕ್ಕೆ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಂಡ್ರಿ.
ಹಾಂ,
ಹಾಗಾಗಿ ನಮ್ಮ ರಾಜ್ಯದ ಕೃಷಿಕರ ಪರವಾಗಿ ತಮಗೆ ವಂದನೆಗಳು.
ಧನ್ಯವಾದ, ನಮಸ್ತೆ ಸರ್.
ನಮಸ್ಕಾರ.
ಹೆಬ್ಬಾಳದಲ್ಲಿರುವ ಪಶು ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಪ್ರತಿ ಶುಕ್ರವಾರ ಒಂದು ದಿನದ ಮರಿಗಳನ್ನು ಕೊಂಡುಕೊಳ್ಳಲು ಬರುವ ರೈತರು ಹಾಗೂ ಸಿಬ್ಬಂದಿ ವರ್ಗದವರು ಮರಿ ಉತ್ಪಾದನಾ ಕೇಂದ್ರಕ್ಕೆ ಹೋಗುವ ಮುನ್ನ ತಪ್ಪದೆ ತಮ್ಮ ಕಾಲುಗಳನ್ನು ಅಲ್ಲಿರುವ ಅಂಟುಜಾಡ್ಯ ನಿವಾರಕ ನೀರಿನಲ್ಲಿ ಒದ್ದೆ ಮಾಡಿಕೊಂಡು ಹೋಗಬೇಕು ಎನ್ನುವ ತಜ್ಞರಾದ ಡಾಕ್ಟರ್ ಬಿ ಎಂ ವೀರೇಗೌಡ ಅವರು ಈ ಮೂಲಕ ಕಾಲಿನಿಂದ ಹರಡುವ ರೋಗಗಳನ್ನು ತಡೆಗಟ್ಟಬಹುದು ಎನ್ನುತ್ತಾರೆ.
ನಾವು ಇಲ್ಲಿ ಮರಿ ಉತ್ಪಾದನಾ ಕೊಠಡಿಯ ಮುಂದೆ ಇದ್ದೀವಿ. ನಾವು ಯಾವುದೇ ರೈತರು ಪ್ರತಿ ಶುಕ್ರವಾರ ಇಲ್ಲಿ ದಿನದ ಒಂದು ದಿನದ ಮರಿಗಳನ್ನು ನಾವು ಅವರಿಗೆ ನಾವು ಮಾರಲಿಕ್ಕೆ ಇದ್ದೀವಿ. ಇಲ್ಲಿ ಬಂದಾಗ ಅವರು ಮರಿ ಉತ್ಪಾದನೆ ಕೊಠಡಿಗಳಿಗೆ ಹೋಗುವ ಮೊದಲು ಈ ಏನು ನೀರು ಇಲ್ಲಿ ಹಾಯಿಸಿದೀವೋ ಅದರಲ್ಲಿ ಕೂಡ ನಾವು ಅಂಟುಜಾಡ್ಯ ನಿವಾರಕಗಳನ್ನು ನಾವು ಹಾಕಿ ಸಿಂಪಡಿಸಬೇಕಾಗುತ್ತೆ. ಯಾರೇ ಸಿಬ್ಬಂದಿ ಆಗ್ಬೋದು ಅಥವಾ ರೈತರೇ ಆಗ್ಬೋದು, ಈ ಮರಿ ಉತ್ಪಾದನಾ ಕೇಂದ್ರದ ಒಳಗಡೆ ಹೋಗುವ ಮುನ್ನ ಅವರ ಕಾಲುಗಳನ್ನು ಇದರಲ್ಲಿ ಒದ್ದೆ ಮಾಡಿಕೊಂಡು ಅವರ ಅಕಸ್ಮಾತ್ ಏನಾದರೂ ಕಾಲು ಅಥವಾ ಅವರ ಪಾದರಕ್ಷೆಗಳಲ್ಲಿ ಯಾವುದೇ ರೀತಿಯ ರೋಗ ರುಜಿನಗಳು ಕೂಡ ಮರಿ ಉತ್ಪಾದನಾ ಕೇಂದ್ರದ ಒಳಗಡೆ ಹೋಗಬಾರದು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಜೈವಿಕ ಸಂರಕ್ಷಣಾ ಒಂದು ಪದ್ಧತಿಯನ್ನು ನಾವು ಕಟ್ಟುನಿಟ್ಟಾಗಿ ನಾವು ಪಾಲಿಸ್ತಾ ಇದ್ದೀವಿ.
ಇದ್ರದ್ದು ಪ್ರತಿ ಶುಕ್ರವಾರ ನಾವು ಹ್ಯಾಚ್ ಡೇ ಅಂತ ಹೇಳ್ತೇವೆ. ಪ್ರತಿ ಶುಕ್ರವಾರ ನಮಗೆ ಇಲ್ಲಿ ದಿನದ ಮರಿಗಳು ಸಿಗ್ತವೆ. ನಿಮಗೆ ರೈತ ಬಾಂಧವರಿಗೆ ನೂರಕ್ಕಿಂತ ಕಡಿಮೆ ಅವ ಬೇಕಾದಲ್ಲಿ ನೀವು ಪ್ರತಿ ಶುಕ್ರವಾರ ಬಂದು ತೊಗೊಂಡು ಹೋಗ್ಬೋದು. ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ನೂರಕ್ಕಿಂತ ಹೆಚ್ಚಾಗಿ ಬೇಕಾದಲ್ಲಿ ನಾನು ಕೆಳಕಂಡಂಥ ಮಾಹಿತಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಬುಕ್ ಮಾಡಿ ಮರಿಗಳನ್ನು ಕಾಯ್ದಿರಿಸಿ ತೊಗೊಳ್ಬೋದು. ಸೊ ಪ್ರತಿ ಶುಕ್ರವಾರ ನಮ್ಮಲ್ಲಿ ದಿನದ ಮರಿಗಳು ಸಿಗ್ತವೆ.
ಬೆಂಗಳೂರಿನ ಹೆಬ್ಬಾಳದಲ್ಲಿರುವ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಮಾತ್ರ ಗಿರಿರಾಜ, ಸ್ವರ್ಣಧಾರ ಹಾಗೂ ನಾಟಿ ಕೋಳಿಗಳನ್ನು ನೇರವಾಗಿ ರೈತರಿಗೆ ಸರಬರಾಜು ಮಾಡಲಾಗುತ್ತಿದ್ದು, ಆಸಕ್ತ ರೈತ ಬಾಂಧವರು ಹಾಗೂ ಕೋಳಿ ಸಾಕಾಣಿಕೆದಾರರು ಇಲ್ಲಿಗೆ ಭೇಟಿ ನೀಡಿ ತಮ್ಮ ಪ್ರದೇಶಕ್ಕೆ ಸರಿಹೊಂದುವ ಸೂಕ್ತ ತಳಿಯ ಕೋಳಿ ಮರಿಗಳನ್ನು ಆಯ್ಕೆ ಮಾಡಿಕೊಂಡು ಸಾಕಿಕೊಳ್ಳಬಹುದಾಗಿದ್ದು, ಈ ಮೂಲಕ ಕುಕ್ಕುಟೋದ್ಯಮದಲ್ಲಿ ಉತ್ತಮ ಲಾಭವನ್ನು ಗಳಿಸಬಹುದಾಗಿದೆ.